ನಮಸ್ಕಾರ ಸ್ನೇಹಿತರೆ, welcome to Exam IAS Academy. ತಮಗೆಲ್ಲ ನಮ್ಮ ಈ ಶಾರ್ಟ್ ವಿಡಿಯೋಗೆ ಸ್ವಾಗತ. ಈ ವಿಡಿಯೋ ಮಾಡುವ ಉದ್ದೇಶ ತಮಗೆಲ್ಲ ಗೊತ್ತಿರುವ ಹಾಗೆ ನಾವು VIRAT-150+ ಅಂತ ನಾವೇನು ಮಾಡ್ಕೊಂಡ್ವಿ ಅಂದರೆ Group-C Test Series start ಮಾಡ್ಕೊಂಡಿದ್ದೀವಿ. ಈ ಟೆಸ್ಟ್ ಸೀರೀಸನ್ನು ಕರ್ನಾಟಕದಲ್ಲೇ ಮೊಟ್ಟ ಮೊದಲ ಬಾರಿಗೆ ನಾವೇನು ಮಾಡ್ಕೊಂಡಿದ್ದೀವಿ ಅಂತಂದರೆ ಈ PYQ ಆಧಾರಿತ ಮತ್ತು ಡಿಟೇಲ್ ಎಕ್ಸ್ಪ್ಲನೇಷನ್ ಆಧಾರಿತ ನಾವು ಟೆಸ್ಟ್ ಸರಣಿಯನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಏನಂತಂದರೆ ನಾವು Karnataka Industrial Extension Officer exam ಏನಾಗಿತ್ತು, ಅದಕ್ಕೆ ನಾವು ಎರಡು ಟೆಸ್ಟ್ಗಳನ್ನು ಫ್ರೀ ಕೊಟ್ಟಿದ್ದೀವಿ. ಆ ಎರಡು ಟೆಸ್ಟ್ಗಳಲ್ಲಿ ಏನಾಗಿದೆ ಅಂದರೆ ಕಂಪ್ಯೂಟರ್ ವಿಭಾಗದಲ್ಲಿ ನಮ್ಮ ಎರಡೇ ಟೆಸ್ಟ್ನಿಂದ ಎಷ್ಟು ಅಂತಂದರೆ 18 ಪ್ರಶ್ನೆಗಳು ನೀವು ನೇರವಾಗಿ ಉತ್ತರ ಮಾಡಬಹುದಾಗಿತ್ತು. ಅಟ್ the same time ಅದೇ ಕನ್ನಡ ಇದು English ವಿಭಾಗದಲ್ಲಿ ನೀವು 13 ಕ್ವಶನ್ಸ್ಗಳನ್ನು ನಮ್ಮ ಟೆಸ್ಟ್ನಿಂದ ನೀವು ಉತ್ತರಿಸಬಹುದಾಗಿತ್ತು. ಅದನ್ನು ಎವಿಡೆನ್ಸ್ ಸಹಿತ ನಾವೇನು ಮಾಡಿಕೊಂಡು ವಿಡಿಯೋ ಸಹಿತ ನಾವು ಅದನ್ನು ಹಂಚ್ಕೊಂಡಿದ್ದೀವಿ. ಇನ್ನೂ ಮುಂದುವರೆದು ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ ಈ ನಾವು ಏನು ಮಾಡ್ತಾ ಇದ್ದೀವಿ VIRAT-150+ ಕಾರ್ಯಕ್ರಮದಲ್ಲಿ ಅದ್ರ ಕುರಿತು ಸಂಕ್ಷಿಪ್ತವಾಗಿ ನಾವೇನು ಮಾಡ್ತೇವೆ ವಿವರಣೆ ಕೊಡುವ ಪ್ರಯತ್ನವನ್ನು ನಾನು ಮಾಡ್ತೇನೆ. ತಮಗೆಲ್ಲ ಗೊತ್ತಿರುವ ಹಾಗೆ ನಾವು VIRAT-150 Group-C Test Series ನಾವು Total 20 ಟೆಸ್ಟನ್ನು ಕೊಡ್ತೀವಿ. 10 ಕಮ್ಯುನಿಕೇಷನ್, 10 GK ಪೇಪರ್ಸ್ಗಳಿರ್ತವೆ. ಈ ಎರಡೂ ಪೇಪರ್ಸ್ಗಳನ್ನು ನೀವು ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಸಪ್ರೇಟ್ ಟೆಲಿಗ್ರಾಮ್ ಚಾನಲ್ ಇದೆ, ಅದಕ್ಕಲ್ಲಿ ನೀವು ಜಾಯ್ನ್ ಆಗ್ಬೋದು, ಅಥವಾ ನಮ್ಮ ಆ್ಯಪಲ್ಲಿ ಜಾಯ್ನ್ ಆಗ್ಬೋದು, ಅಥವಾ ನಮ್ಮ ಏನಿದೆ ಅಂದರೆ ವೆಬ್ಸೈಟಲ್ಲಿ ಕೂಡ ನೀವು ಟೆಸ್ಟ್ಗಳನ್ನು ಬರೀಬಹುದು. ಆ Total 20 ಟೆಸ್ಟ್ನಲ್ಲಿ ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ 10 ಕಮ್ಯುನಿಕೇಷನ್ ಮತ್ತು 10 GK ಪೇಪರ್ಗೆ ಡಿಟೇಲ್ ಸಿನಾಪ್ಸಿಸನ್ನು ಕೊಡ್ತಾ ಇದ್ದೀವಿ. ಯಾರೆಲ್ಲ ನಮ್ಮ ಸಿನಾಪ್ಸಿಸ್ಗಳನ್ನು ನಂಬಿ ನೀವು ಡಿಟೇಲ್ ಆಗಿ ಓದ್ತೀರಾ, 100% ನಿಮಗೆ 50 to 60% ಏನಾಗುತ್ತೆ ಅಂದರೆ ನಮ್ಮ ಸಿನಾಪ್ಸಿಸಿಂದನೇ ನಿಮಗೆ ಕ್ವಶನ್ಸ್ ಬರುವ ಸಾಧ್ಯತೆ ಇದೆ. ಯಾಕಂದರೆ ಅಷ್ಟು ಕಾಂಪ್ರಹೆನ್ಸಿವ್, ಅಷ್ಟು ಸೈಂಟಿಫಿಕ್ ಆಗಿ ನಾವು ಅದನ್ನು ಮಾಡ್ತಾ ಇದ್ದೀವಿ. ಅಟ್ the same time ನಮ್ಮಲ್ಲಿ 10-15 ಜನ ಸ್ಟೂಡೆಂಟ್ಸ್ಗಳು ಯಾರಿದ್ರೆ ಬ್ಯಾಕ್ ಬೋನ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ ಅವರೆಲ್ಲರೂ ಮಲ್ಟಿಪಲ್ ಜಾಬಲ್ಲಿ ಸೆಲೆಕ್ಷನ್ ಆದ ಕ್ಯಾಂಡಿಡೇಟ್ಸ್ಗಳೇ. ಆ ಹಿನ್ನೆಲೆಯಲ್ಲಿ ಎಲ್ಲಿ ಹೊಡಿಬೇಕು ಮತ್ತು ಹೇಗೆ ತೆಗಿಬೇಕು ಮಾರ್ಕ್ಸ್ಗಳನ್ನು ಅವರಿಗೆ ಚೆನ್ನಾಗಿ ಗೊತ್ತು. ಅವರ ಮಾರ್ಗದರ್ಶನದಲ್ಲಿ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಟೆಸ್ಟ್ ಸರಣಿಯನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ನೋಡಿ, ಈಗ ಎಕ್ಸಾಂಪಲ್ಗಳನ್ನು ನಾವು ಏನು ಮಾಡ್ತಾ ಇದ್ದೀವಿ ಅನ್ನೋದಕ್ಕೆ ಒಂದು ಎರಡು ಕ್ವಶನ್ಸ್ ಮೂಲಕ ನಿಮಗೆ ತಿಳಿಸ್ಕೊಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಫಸ್ಟ್ ನೋಡಿ, ನಾವೇನು ಕ್ವಶನ್ಸಲ್ಲಿ ಫಸ್ಟ್ ಕ್ವಶನ್ಸಲ್ಲಿ ಮೈಸೂರಿನಲ್ಲಿ ಇಂಡಿಯನ್ ಪಿನಲ್ ಕೋಡ್ ಮತ್ತು ಕೋಡ್ ಆಫ್ ಕ್ರಿಮಿನಲ್ ಪ್ರೊಸೀಜರ್ ಗಾಳಿ ಜೋಡಿಸೋ ಕಮಿಷನರ್ ಯಾರು ಅಂತ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದೀವಿ. ಇದನ್ನು ಯಾಕೆ ನಾವು ಕ್ವಶನ್ಸ್ ಕೇಳಿದೀವಿ ಅಂತಂದ್ರೆ ತಮಗೆಲ್ಲ ಗೊತ್ತಿರುವ ಹಾಗೆ 2023ರಲ್ಲಿ ನಾವು BNS ಮತ್ತು INS ಮತ್ತು ಇಂಡಿಯನ್ ಎವಿಡೆನ್ಸ್ ಆಕ್ಟ್ ಅಂತ ನಾವು ಮೂರು ಆಕ್ಟ್ಸ್ಗಳನ್ನು ಇತಿಹಾಸದ ಪುಟದಿಂದ ನಾವೇನು ಮಾಡಿಕೊಂಡು 1961 23ಕ್ಕೆ ನಾವು ಎಲ್ಲ ಕಾಯ್ದೆಗಳನ್ನು, ಮೂರು ಕಾಯ್ದೆಗಳನ್ನು ನಾವು ಏನು ಮಾಡಿದ್ವಿ, ರಿವ್ಯಾಂಪ್ ಮಾಡಿದ್ವಿ, ಅಮೂಲಾಗ್ರ ಬದಲಾವಣೆ ಮಾಡಿದ್ವಿ. ಸೊ ಎಕ್ಸಾಮಿನರ್ ಏನು ಮಾಡ್ತಾನೆ ಅಂದ್ರೆ ಈ ಕರೆಂಟ್ ಅಫೇರ್ ಕಂಟೆಸ್ಟ್ ಇಟ್ಕೊಂಡು ನಮ್ಮ ಕರ್ನಾಟಕ ರಿಲೇಟೆಡ್ ಏನು ಗೊತ್ತಾ ಬೇಸಿಕ್ಸ್ ಅನ್ನು ಕೇಳುವ ಪ್ರಯತ್ನವನ್ನು ಮಾಡ್ತಾನೆ. ಸೊ ಅದನ್ನು ಜಾರಿಗೆ ತಂದವ್ರು ಯಾರು? ಅಲ್ಲಿ ನಾವು ನಾಲ್ಕು ಆಪ್ಷನ್ಸ್ ಕೊಡ್ಕೊಂಡಿದ್ವಿ. Mark Cubbon, B Morrison, C Lewis Boring ಮತ್ತು ಸ್ಯಾಂಡರ್ಸ್ ಅಂತ. ಆದರೆ ಈ ಎಕ್ಸ್ಪ್ಲನೇಷನ್ನಲ್ಲಿ ನೀವು ಇಂಪಾರ್ಟೆಂಟ್ ಇದೆ. ಈ ಎಕ್ಸ್ಪ್ಲನೇಷನ್ನಲ್ಲಿ ನಾಲ್ಕು ಆಪ್ಷನ್ಸ್ಗಳನ್ನು ಕೊಟ್ಟರು ಕೂಡ ನಾವು ಎರಡು ಕಮಿಷನರ್ಗಳನ್ನು ಮಾತ್ರ ನಾವು ಏನು ಮಾಡ್ಕೊಂಡಿದ್ದು ಮಾನ್ಯತೆಯನ್ನು ಕೊಟ್ಕೊಂಡಿವಿ. ಹಿಂದಿನ ಪ್ರಶ್ನೆ ಪತ್ರಗಳನ್ನು ನೋಡಿದಾಗ ಮಾರ್ಕ್ ಕಬ್ಬನ್ ಮತ್ತು ಲೇವಿಸ್ ಬೋರಿಂಗ್ ಅವರ ಮೇಲೆ ರಿಪೀಟೆಡ್ ಆಗಿ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ. ಅದೇ ಮಾರಿಸನ್ ಮತ್ತು ಸ್ಯಾಂಡರ್ಸ್ ಮೇಲೆ ಪ್ರಶ್ನೆಗಳು ಬರಂಗಿಲ್ಲ. ಯಾಕಂದ್ರೆ ಅವರ ಆಳ್ವಿಕೆ ಅವಧಿ ಏನಾಗೋದು ಬಹಳಷ್ಟು ಕಡಿಮೆ ಇದರಿಂದ ಅವರುಗಳ ಮೇಲೆ ನಿಮಗೆ ಕ್ವಶನ್ಸ್ ಬರುವ ಸಾಧ್ಯತೆ ಕಡಿಮೆ. ಆದರೆ ಬೌರಿಂಗ್ ಮತ್ತು ಕಬ್ಬನ್ ಮೇಲೆ 100% KAS ಮೇನ್ಸಿಗೂ ಬರ್ತದೆ, ಬೇರೆ ಬೇರೆ ಎಕ್ಸಾಮ್ಸ್ ಮೇನ್ಸ್ಗಳು ಕೂಡ ಬರ್ತವೆ. ಆ್ಯಂಡ್ ಗ್ರೂಪ್ ಸಿ ಮತ್ತು PSI ಎಕ್ಸಾಮ್ಸ್ಗಳೊಳಗ ನಿಮಗೆ ಬಂದೇ ಬರ್ತದೆ. ಸೊ ಅದರ ಹಿನ್ನೆಲೆ ನಾವೇನು ಮಾಡ್ಕೊಂಡಿವಿ ನೋಡಿ, ಈ ಮಾರ್ಕ್ ಕಬ್ಬನ್ ಬಗ್ಗೆ 10ರಿಂದ 10-12 ಪಾಯಿಂಟ್ಸ್ಗಳನ್ನ ನಾವು ಡೀಟೇಲ್ ಆಗಿ ಏನು ಇಂಪಾರ್ಟೆಂಟ್ ಎಕ್ಸಾಮ್ ದೃಷ್ಟಿಯಿಂದ ಇರಬೇಕು ಅದನ್ನು ಕೊಟ್ಕೊಡುವ ಪ್ರಯತ್ನವನ್ನು ಮಾಡ್ಕೊಂಡಿವಿ. ಎಟ್ the same ನೋಡಿ, ಲೂಯಿಸ್ ಬೆಂತಮ್ ಬೋರಿಂಗ್ ಅವ್ರ ಬಗ್ಗೆ ಕೂಡ ನಾವೇನು ಮಾಡ್ಕೊಂಡಿವಿ ಅಂದರೆ ಡೀಟೇಲ್ ಆಗಿ ನಾವು 10-12 ಪಾಯಿಂಟ್ಸ್ಗಳನ್ನು ಕೊಟ್ಕೊಂಡಿದ್ವಿ. ಸಿ, ಯಾವುದಕ್ಕೆ ಮಾನ್ಯತೆ ಕೊಡಬೇಕು, ಯಾವುದಕ್ಕೆ ಮಾನ್ಯತೆಯನ್ನು ಕೊಡಬಾರ್ದು, ಯಾವುದಕ್ಕೆ ಹೆಚ್ಚು ಟೈಮ್ ನೀವು ರಿವಿಷನ್ ಮಾಡಬೇಕು, ಯಾವುದಕ್ಕೆ ಕೊಡಬೇಕು ಅನ್ನೋದು ಕೊಡಬಾರ್ದು ಅನ್ನೋದು ಕೂಡ ನಾವು ಈ ಟೆಸ್ಟ್ ಸೀರೀಸ್ ಮೂಲಕ ನಿಮಗೆ ಹೇಳ್ಕೊಡುವ ಪ್ರಯತ್ನವನ್ನು ಮಾಡ್ತೇನೆ. ಸಿ, ಆ್ಯಂಡ್ ಸೆಕೆಂಡ್ ಕ್ವಶನ್ ನೋಡಿ, ಇಲ್ಲಿ ನಾವು ಮ್ಯಾಚ್ the following ಕ್ವಶನ್ಸನ್ನು ಕೇಳ್ಕೊಂಡಿದ್ದೀವಿ. ಈ ಮ್ಯಾಚ್ the following ಕ್ವಶನ್ಸ್ಗಳನ್ನು ಮತ್ತು ಆ ಬುಕ್ಸ್ಗಳನ್ನು ಮ್ಯಾಚ್ the following ಕ್ವಶನ್ಸನ್ನು ಕೇಳ್ಕೊಂಡಿದ್ದೀವಿ. ಅದನ್ನು ಡೈರೆಕ್ಟ್ ಅಷ್ಟೇ ಕೇಳ್ತಾನೆ, ಅಷ್ಟೇ ನೆನ್ಪಿಟ್ಟರೆ there is a more than enough. ಅದಕ್ಕಾಗಿ ನಾವೇನು ಮಾಡ್ತಾ ಇಲ್ಲ ಅಂದರೆ ಈ ಸಿನಾಪ್ಸಿಸ್ ಅಲ್ಲಿ ಎಷ್ಟು ಬೇಕು ಅಷ್ಟು ಏನು ಗೊತ್ತಾ ಎರಡು ಪ್ಯಾರಾಗ್ರಾಫ್ ಕೊಟ್ಟು ಅದನ್ನು ಎಂಡ್ ಅಪ್ ಮಾಡಿದ್ದೀವಿ. ಆ್ಯಂಡ್ ನೆಕ್ಸ್ಟ್ ನೋಡಿ, ನಿಮ್ಗೆ ಏನಾಗಿದೆ ಅಂತಾರೆ ಕ್ವಶನ್ ನಂಬರ್ 3 ಅಲ್ಲಿ ಇದು ಇಂಪಾರ್ಟೆಂಟ್ ಇದೆ. ಯಾಕಂದರೆ ನೀವು KAS main ಸಿಲೆಬಸ್ಸನ್ನು GS 1 ಅಲ್ಲಿ ನೋಡಿದಾಗ ಕರ್ನಾಟಕದ ಸ್ವತಂತ್ರ ಏನು ಗೊತ್ತಾ, ಇದು ನಮಗೇನು ಗೊತ್ತಾ ದಂಗೆಗಳ ಬಗ್ಗೆ, ಕರ್ನಾಟಕದ ಕ್ರಾಂತಿಕಾರಿ ದಂಗೆಗಳ ಬಗ್ಗೆ ಒಂದು ಟಾಪಿಕನ್ನು ಸಿಲೆಬಸ್ಸನ್ನು ಮೆನ್ಷನ್ ಮಾಡಿದ್ದಾನೆ. ಆ ಕ್ವಶನ್ಸ್ಗೆ ನೀವು ಕೂಡ ಡೀಟೇಲ್ ಆಗಿ ಅಧ್ಯಯನ ಮಾಡಬಹುದು. ಎಟ್ the same time ನಮಗೆ 4 ದಂಗೆಗಳನ್ನು ಕೇಳಿದ್ದಾನೆ. ಕರ್ನಾಟಕದಲ್ಲಿ 1800 ಇಂದ 1800 ಇಂದ ಹಿಡ್ಕೊಂಡು 1942 ವರೆಗೆ ಏನು ದಂಗೆಗಳು ಇಂಪಾರ್ಟೆಂಟ್ ಅದಾವ ಆ ಎಲ್ಲವನ್ನ ನಮ್ಮ ಸಿನಾಪ್ಸಸ್ ಅಲ್ಲಿ ನಾವು ಕವರ್ ಮಾಡಿ ಕೊಟ್ಟಿದ್ದೇವೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನೋಡಿ, 1800 ದೊಂಡಿಯಾವಾಗ ದಂಗೆ, ನೆಕ್ಸ್ಟು 1800 1979, 1999ರಿಂದ 1802ರ ಏನು ದಕ್ಷಿಣ ದಂಗೆ, ಮತ್ತು 1820ರ ಬೀದರ್ ದಂಗೆ, ನೆಕ್ಸ್ಟ್ ಸಿಂದಗಿ ಬಂಡಾಯ 1824, ನೆಕ್ಸ್ಟು ಕಿತ್ತೂರಿನ ದಂಗೆ 1824, ಜೊತೆಗೆ ಕೊಡಗಿನ ದಂಗೆ 1834 ಮತ್ತು ಹಲಗಲಿ ಬೇಡರ ದಂಗೆ 1857, ಜೊತೆಗೆ ಸುರಪುರ ದಂಗೆ 1858, ನೆಕ್ಸ್ಟು ನರಗುಂದದ ದಂಗೆ 1858, ಮುಂಡ್ರಗಿ ದಂಗೆ 1858, ವಿದುರಸತ ಘಟನೆ 1938, ಜೊತೆಗೆ ಈಶೂರು ದುರಂತ 1942. ಸಿ, ಇಡೀ ನಮ್ಮ ಏನು ನಮ್ಮ ಸಶಸ್ತ್ರ ದಂಗೆಗಳು ಏನಾಗಿದ್ದಾವೆ 1800 ಇಂದ 1942ವರೆಗೆ ಒಂದೇ ಸ್ಲಾಟಲ್ಲಿ ನಿಮ್ಗೆ ಏನು ಕೊಟ್ಟಿದ್ದೀವಿ ಅಂತಂದರೆ ನಾವು ಕೋರ್ ಕಂಟೆಂಟನ್ನು ನಿಮಗೆ ಕೊಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಜಸ್ಟ್ ಏನೋ ನಾವು ಎಕ್ಸ್ಪ್ಲನೇಷನ್ ಕೊಡಬೇಕು, ಏನೋ ನಿಮ್ಗೆ ಕಂಟೆಂಟ್ ಕೊಡಬೇಕು ಕೊಡ್ತಾ ಇಲ್ಲ. ನಾವು ಕೊಡುವಂಥ ಕಂಟೆಂಟ್ 100% ನಿಮ್ಗೆ ಎಕ್ಸಾಮ್ಗೆ ಹೆಲ್ಪ್ ಆಗಬೇಕು. ಡೈರೆಕ್ಟ್ ಬರಲಿಲ್ವಾ, ಈ ಕಂಟೆಂಟ್ ಬೇಸಿಸ್ ಮೇಲೆ ನೀವೇನು ಮಾಡಿದ್ವಿ ಎಲಿಮಿನೇಷನ್ ಟೆಕ್ನಿಕ್ ಮೂಲಕ, ಮತ್ತೆ ಏನಂದರೆ ಈ ಕಂಟೆಂಟ್ ಬೇಸಿಸ್ ಮೇಲೆ ನೀವು ಆಪ್ಷನ್ಸ್ ಎಲಿಮಿನೇಷನ್ ಮೂಲಕ ಕೂಡ ನೀವು ಆನ್ಸರನ್ನು ಮಾಡಬೇಕಾಗುತ್ತೆ. ಸೊ ಈ ಸಂಪನ್ಮೂಲವನ್ನು ನಮ್ಮ ಟೆಸ್ಟ್ ಸೀರೀಸನ್ನು ನೀವು ಯಾವ ರೀತಿ ನೀವು ಉಪಯೋಗ ಪಡಿಸ್ಕೊಳ್ತೀರಾ ಅದರ ಮೇಲೆ ನಿಮ್ಮ ಯಶಸ್ಸು ಮತ್ತು ನಿಮ್ಮ ಅಪಯಶಸ್ಸು ಕಾರಣವಾಗ್ತದೆ. ಸಿ, ಅದರ ಜೊತೆಗೆ ನಾವು ನಮ್ಮ ಟೆಸ್ಟ್ ಸೀರೀಸ್ ತಗೊಂಡ ವಿದ್ಯಾರ್ಥಿಗಳಿಗೆ ಏನು ಮಾಡ್ತಾ ಇದೀವಿ ಅಂತಂದರೆ ಅವರಿಗೆ ಒಂದು 300 to 400 pages ನಾವೇನು ಗೊತ್ತು ಒಂದು ನಾವು A4 ಶೀಟನ್ನು ಮಾಡಿಸ್ತಾ ಇದ್ದೀವಿ. ಫಸ್ಟೇ ಟೆಸ್ಟಲ್ಲಿ ಎಷ್ಟು ಮಾರ್ಕ್ಸ್ ಬಂತು ನಿಮಗೆ, ಸೆಕೆಂಡ್ನೇ ಟೆಸ್ಟಲ್ಲಿ ಎಷ್ಟು ಮಾರ್ಕ್ಸ್ ಬಂತು, ಥರ್ಡ್ನೇ ನೀವು ಟ್ರ್ಯಾಕನ್ನು ಇಡಬೇಕು ಒಂದು. ಎಟ್ the same time ನೀವು ಫಸ್ಟ್ ಟೆಸ್ಟ್ ಬರೆದಾಗ ನೀವು ಒಂದು 50-60 ಕ್ವಶನ್ಸ್ ರೈಟ್ ಆಗಿರ್ತವೆ, ಸೆಕೆಂಡ್ ಕ್ವಶನ್ಸ್ 50-60 ಕ್ವಶನ್ಸ್ ರೈಟ್ ಆಗಿರ್ತವೆ ಮತ್ತು 30-40 ಕ್ವಶನ್ಸ್ ಏನೋ ರಾಂಗ್ ಆಗಿರ್ತವೆ. ಆ ರಾಂಗ್ ಆಗಿರುವಂಥ ಕಾನ್ಸೆಪ್ಟ್ಸ್ಗಳನ್ನು ನೀವು ನಮ್ಮ ಸಿನಾಪ್ಸಿಸಿಂದ ಏನು ಮಾಡಬೇಕಂತಂದರೆ ನೀವು ಅದನ್ನು ಶಾರ್ಟ್ ನೋಟ್ಸ್ ಮಾಡಬೇಕು, ಅದನ್ನು ರಿವಿಷನ್ ಮಾಡಬೇಕು, ರಿವಿಷನ್ ಮಾಡಿ ನೀವು ನೆಕ್ಸ್ಟ್ ಟೆಸ್ಟನ್ನು ಬರೀಬೇಕು. ಸೊ ಈ ರೀತಿ ಕರ್ನಾಟಕದಲ್ಲಿ ಸ್ಟೂಡೆಂಟ್ ಓರಿಯೆಂಟೆಡ್ ಆ್ಯಂಡ್ ಅಕ್ಯುರೇಟ್ ಇನ್ಫಾರ್ಮೇಷನ್ ಜೊತೆಗೆ ಸ್ಟೂಡೆಂಟನ್ನು ಅವರು ಕಲಿಕೆಯ ಮೂಲಕ ಅವ್ರ ತಪ್ಪುಗಳನ್ನು ಮಾಡುವ ಅವಕಾಶವನ್ನು ಕೊಡುವ ಮೂಲಕ ನಾವು ಏನು ಮಾಡ್ತಾ ಇದ್ದೀವಿ, ಟೆಸ್ಟ್ ಸರಣಿಯನ್ನು ಮಾಡ್ತಾ ಇದ್ದೀವಿ. ಯಾರೆಲ್ಲ ಆಸಕ್ತರಿದ್ದೀರಿ ನಮ್ಮ ಟೆಸ್ಟ್ ಸರಣಿಯನ್ನು ಜಾಯ್ನ್ ಆಗಿ. ಜೊತೆಗೆ ನಮ್ಮ ಎಕ್ಸಾಮ್ IAS Telegram ಗ್ರೂಪಲ್ಲಿ ನಾವು ಎರಡು ಟೆಸ್ಟ್ಗಳನ್ನು ಫ್ರೀಯನ್ನು ಕೊಟ್ಕೊಂಡಿದ್ದೀವಿ ಇಂಡಸ್ಟ್ರಿಯಲ್ ಎಕ್ಸ್ಚೇಂಜ್ ಆಫೀಸರ್ಸ್ಗಳಿಗೆ. ಆ ಎರಡೂ ಟೆಸ್ಟ್ ನಾವೇನು ಗ್ರೂಪಲ್ಲಿ ಅವೈಲೇಬಲ್ ಆಗುತ್ತೆ. ನೀವು ಅದನ್ನು ಚೆಕ್ ಮಾಡಿ ಎಲ್ಲವನ್ನು ಓದಿ ಕರೆಕ್ಟ್ ಅನ್ಸುತ್ತಾ, ನಾವು ಹೇಳೋದು ಕರೆಕ್ಟ್ ಇದೆನಾ ಮಾತ್ರ ಜಾಯ್ನ್ ಆಗಿ, ಇಲ್ಲ ಅಂದರೆ ಜಾಯ್ನ್ ಆಗುವ ಅವಶ್ಯಕತೆ ಇಲ್ಲ. ಓಕೆ, ಯಾವುದೇ ಒಂದು ಕಾಟಾಚಾರ ಮಾಡುವಂಥ ಕೆಲಸ ಅಲ್ಲ, ಹಾನೆಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀವಿ. ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕೇ ಅಂದರೆ ಮಾತ್ರ ನಮ್ಮ ಟೆಸ್ಟ್ ಸೀರೀಸ್ಗೆ ಬನ್ನಿ, ಇಲ್ಲ ಅಂದರೆ ನಿಮ್ಮ ಯಾವ ಅವಶ್ಯಕತೆಯೂ ನಮಗೆ ಇಲ್ಲ. ಈ ಕೊನೆಯ ಮಾತಿನೊಂದಿಗೆ ನನ್ನ ಈ ವಿಡಿಯೋನ ಎಂಡ್ ಅಪ್ ಮಾಡ್ತೇನೆ. Thank you, thank you very much.